ಕಳೆದ ಹದಿನೈದು ದಿನಗಳಿಂದ ಚರ್ಚೆಯಲ್ಲಿರುವ ಹಾಸನ ಪೆನ್ಡ್ರೈವ್ ವಿಚಾರ ದಿನಕ್ಕೊಂದು ಆಯಾಮವನ್ನ ಪಡೆದುಕೊಳ್ತಾ ಇದೆ. ಒಂದು ಲಕ್ಷ ಪೆನ್ಡ್ರೈವ್ಗಳನ್ನು ಜಿಲ್ಲೆಯ ಹಾದಿ ಬೀದಿಯಲ್ಲಿ ಹಂಚಲಾಗಿದೆ ಎಂಬ ಗುಲ್ಲೆದ್ದಿದೆ. ಆದರೆ ಜಿಲ್ಲೆಯ ಒಬ್ಬರಿಗೂ ಒಂದೇ ಒಂದು ಪೆನ್ಡ್ರೈವ್ ಸಿಕ್ಕಿಲ್ಲ. ಅಷ್ಟೇ ಏಕೆ, ಮಾಧ್ಯಮದವರಿಗೂ ಸಿಕ್ಕಿಲ್ಲ. ಅಂದರೆ ಒಂದು ಲಕ್ಷ ಪೆನ್ಡ್ರೈವ್ ಕಟ್ಟುಕತೆಯೇ ಎನ್ನುವ ಪ್ರಶ್ನೆ ಇದೀಗ ಉದ್ಭವವಾಗಿದೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಮೊದಲ ಹಂತದ ಮತದಾನ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಿತು. ಅದಕ್ಕೂ ಮುನ್ನ ಏಪ್ರಿಲ್ ಇಪ್ಪತ್ತೆರಡರ ಸಂಜೆಯಿಂದಲೇ ಕೆಲವರ ವಾಟ್ಸಾಪ್ಗಳಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರದು ಎನ್ನಲಾದ ಅಶ್ಲೀಲ ವಿಡಿಯೋಗಳು ಹಾಗೂ ಚಿತ್ರಗಳು ಹರಿದಾಡತೊಡಗಿತ್ತು. ಏಪ್ರಿಲ್ ಇಪ್ಪತ್ತೆರಡರ ಮಧ್ಯಾಹ್ನ ಜಿಲ್ಲೆಯ ಪಾರ್ಕ್ಗಳಲ್ಲಿ, ರಸ್ತೆಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಬಸ್ ಸೀಟಿನ ಮೇಲೆ ಪೆನ್ ಡ್ರೈವ್ಗಳನ್ನು ಇಡಲಾಗಿದೆ. ಇದು ಜನರಿಗೆ ಸಿಕ್ಕಿ ವಿಡಿಯೋ ವೈರಲ್ ಆಗಿದೆ ಎಂಬ ಮಾತುಗಳು ಕೇಳತೊಡಗಿತ್ತು. ಹಾಗಾದ್ರೆ ಈ ವಿಡಿಯೋಗಳು ವಾಟ್ಸಾಪ್ಗೆ ಬಂದಿದ್ದಾದ್ರೂ ಹೇಗೆ, ಅದನ್ನ ಮೊದಲು ಹಂಚಿಕೆ ಮಾಡಿದವರಾದ್ರು ಎಂಬುದು ಪ್ರಶ್ನೆ ಈಗ ಉದ್ಭವವಾಗಿದೆ. ತನಿಖೆಯ ದಾರಿ ತಪ್ಪಿಸುವ ಉದ್ದೇಶವಿತ್ತೆ ಎನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಪೆನ್ ಡ್ರೈವ್ ಎಲ್ಲ ಕಡೆ ಸಿಕ್ಕಿದೆ. ಇದನ್ನ ತೆಗೆದುಕೊಂಡು ವಿಡಿಯೋ ಡೌನ್ಲೋಡ್ ಮಾಡಿ ಮೊಬೈಲ್ಗೆ ಹಾಕಿಕೊಂಡು ಬೇರೆಯವರಿಗೆ ಶೇರ್ ಮಾಡಿದವರು ಯಾರು, ಯಾರಿಗೆ ಶೇರ್ ಮಾಡಿದ್ರು ಎಂಬುದು ತಿಳಿತಿಲ್ಲ. ತನಿಖಾ ತಂಡ ಪೆನ್ ಡ್ರೈವ್ ಅನ್ನ ಹಿಂದೆ ಬೀಳಲು ಎಂಬ ಮಾಸ್ಟರ್ ಮೈಂಡ್ ಈ ಕತೆ ಸೃಷ್ಟಿಸಬಿರದೆ ಎಂಬ ಅನುಮಾನ ಕಾಡ್ತಾ ಇದೆ. ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಬ್ಬರಿಗೂ ಅಂದರೆ ಅರಸೀಕೆರೆ, ಬೇಲೂರು ವ್ಯಾಪ್ತಿಯ ಕೆಲ ಮುಖಂಡರನ್ನ ಹೊರತುಪಡಿಸಿ ಪೆನ್ ಡ್ರೈವ್ ಸಿಕ್ಕಿಲ್ಲ. ಹಾಗಾದ್ರೆ ಈ ಕಥೆಯನ್ನ ಹೆಣದವ್ರು ಯಾರು? ಇದನ್ನ ಜನರ ತಲೆಗೆ ತುಂಬಿದವರು ಯಾರು? ಪೆನ್ ಡ್ರೈವ್ ಪ್ರಕರಣ ಎಂದು ದೇಶದಾದ್ಯಂತ ಹೇಗೆ ಚರ್ಚೆಗೆ ಬಂತು ಎಂಬುದು ಈಗಲೂ ಸಹ ನಿಗೂಢವಾಗಿದೆ. ಅವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ವಿಡಿಯೋಗಳ ಹಂಚಿಕೆ ಹಿಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡವಿರುವ ಶಂಕೆ ವ್ಯಕ್ತವಾಗುತ್ತೆ. ನವೀನ್ ಗೌಡಗೆ ಈ ವಿಷಯ ತಿಳಿದದ್ದು ಹೇಗೆ? ಹೌದು, ಬೇಲೂರು ತಾಲೂಕು ನೆಲ್ಕೆಯ ನವೀನ್ ಗೌಡ ಎಂಬಾತ ಫೇಸ್ಬುಕ್ ಖಾತೆಯಲ್ಲಿ ಏಪ್ರಿಲ್ ಇಪ್ಪತ್ತೆರಡು ಸಂಜೆ ನಾಲ್ಕು ಗಂಟೆಯಲ್ಲಿ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋಗಳ ಬಿಡುಗಡೆಗೆ ಕ್ಷಣಗಣನೆ ಎಂಬ ಪೋಸ್ಟ್ ಹಾಕಿದ್ದ. ಅದಾದ ಬಳಿಕ ರಾತ್ರಿ ಎಂಟು ಗಂಟೆಗೆ ವಿಡಿಯೋಗಳು ವಾಟ್ಸಾಪ್ ಮೂಲಕ ಹರಿದಾಡತೊಡಗಿದ್ವು. ಈ ಸಂಬಂಧ ಪ್ರಜ್ವಲ್ ರೇವಣ್ಣ ಅವರ ಎಲೆಕ್ಷನ್ ಏಜೆಂಟ್ ವಕೀಲ ಪೂರ್ಣಚಂದ್ರ ತೇಜಸ್ವಿ ಅವರು ನವೀನ್ ಗೌಡ ಸೇರಿ ಅವರ ವಿರುದ್ಧ ನಗರದ ಸಿಎನ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದರು. ಎಫ್ಐಆರ್ ದಾಖಲಾದರೂ ಪೊಲೀಸರು ಯಾರನ್ನೂ ಸಹ ಬಂಧಿಸಲಿಲ್ಲ. ಈ ಐವರಲ್ಲಿ ನಾಲ್ವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಮೇ ಎಂಟರಂದು ನ್ಯಾಯಾಲಯ ಅರ್ಜಿಯನ್ನ ತಿರಸ್ಕರಿಸಿದ್ರೂ ಒಬ್ಬರ ಬಂಧನವೂ ಸಹ ಆಗಿಲ್ಲ. ಲೈಂಗಿಕ ಹಗರಣದಲ್ಲಿ ಸಿಲುಕಿರುವ ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ನಿರೀಕ್ಷಣಾ ಜಾಮೀನನ್ನ ಕೋರಿ ಕೋರ್ಟನ್ನ ಮೆಟ್ಟಿಲೇರಿದ್ದಾರೆ. ಈಗಾಗಲೇ ಮೂರು ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದ್ದು, ಮೂರನೇ ಕೇಸಿನಲ್ಲಿ ಕಠಿಣ ಸೆಕ್ಷನ್ ವಿಧಿಸಿರುವುದನ್ನು ಗಮನಿಸಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದರ ಮೇಲೊಂದು ಎಫ್ಐಆರ್ ದಾಖಲಾಗ್ತಾನೇ ಇದೆ. ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ದಾಖಲಾಗಿರುವ ಮೂರನೇ ಎಫ್ಐಆರ್ನಲ್ಲಿ ಐಪಿಸಿ ಮುನ್ನೂರ ಎಪ್ಪತ್ತಾರು ಕಲಂ ಎರಡು, ಮುನ್ನೂರ ಐವತ್ನಾಲ್ಕು ಕಲಂ ಎ, ಮುನ್ನೂರ ಐವತ್ನಾಲ್ಕು ಕಲಂ ಬಿ, ಮುನ್ನೂರ ಐವತ್ನಾಲ್ಕು ಸಿ ಹಾಗೂ ಐದುನೂರ ಆರನ್ನ ವಿಧಿಸಲಾಗಿದೆ. ಈ ಮೂಲಕ ಪ್ರಜ್ವಲ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಲಾಗಿದೆ. ಅಂದ್ರೆ ಮುನ್ನೂರ ಎಪ್ಪತ್ತಾರು ಎರಡು ಅತ್ಯಾಚಾರದ ವೇಳೆ ದೈಹಿಕವಾಗಿ ಘಾಸಿಗೊಳಿಸುವುದು, ಕನಿಷ್ಠ ಹತ್ತು ವರ್ಷಗಳಿಂದ ಗರಿಷ್ಠ ಜೀವಾವಧಿ ಶಿಕ್ಷೆ, ಮುನ್ನೂರ ಐವತ್ನಾಲ್ಕು ಎ ಲೈಂಗಿಕ ದೌರ್ಜನ್ಯಕ್ಕೆ ಮೂರು ವರ್ಷ ಶಿಕ್ಷೆ, ಮುನ್ನೂರ ಐವತ್ನಾಲ್ಕು ಬಿ ಮಹಿಳೆಯ ವಿವಸ್ತ್ರಗೊಳಿಸಲು ಬಲಪ್ರಯೋಗ ಮೂರರಿಂದ ಏಳು ವರ್ಷಗಳವರೆಗೆ ಶಿಕ್ಷೆ, ಮುನ್ನೂರ ಐವತ್ನಾಲ್ಕು ಸಿ ಮಹಿಳೆಯ ಲೈಂಗಿಕ ಕ್ರಿಯೆಯನ್ನು ಚಿತ್ರೀಕರಿಸುವುದು, ವೀಕ್ಷಿಸುವುದು ಮೂರರಿಂದ ಏಳು ವರ್ಷಗಳವರೆಗೆ ಮತ್ತು ಐದುನೂರ ಆರು ಬೆದರಿಕೆ ಹಾಕುವುದು ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಲು ನ್ಯಾಯಾಲಯಕ್ಕೆ ಅವಕಾಶವಿದೆ. ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣ ಮೇ ಹದಿನೈದಕ್ಕೆ ಹಿಂತಿರುಗಲು ವಿಮಾನ ಟಿಕೆಟ್ ಬುಕ್ ಮಾಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ತಂಡವೊಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮೊಕ್ಕಾಂ ಹೂಡಿದೆ. ಇದರ ನಡುವೆ ನಿರೀಕ್ಷಣಾ ಜಾಮೀನು ಕೋರಿ ಪ್ರಜ್ವಲ್ ರೇವಣ್ಣ ಕೋರ್ಟ್ ಮೊರೆ ಹೋಗಿರುವುದು ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ. ಮತ್ತೊಂದು ಆಡಿಯೋ ವೈರಲ್ ಆಗಿದ್ದು, ಇದೀಗ ವಕೀಲ ದೇವರಾಜೇಗೌಡ ಅರೆಸ್ಟ್ ಆಗಿದ್ದಾರೆ. ಹೌದು ವೀಕ್ಷಕರೇ, ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಪೆನ್ಡ್ರೈವ್ ಹಂಚಿಕೆ ಮಾಸ್ಟರ್ ಮೈಂಡ್ ಎಂದು ಗಂಭೀರ ಆರೋಪ ಮಾಡಿದ್ದ ವಕೀಲ ಹಾಗೂ ಬಿಜೆಪಿ ಮುಖಂಡ ದೇವರಾಜೇಗೌಡ ಮತ್ತು ಮಾಜಿ ಸಂಸದ ಶಿವರಾಮೇಗೌಡ ನಡುವಿನ ಸಂಭಾಷಣೆಯ ಮತ್ತೊಂದು ಆಡಿಯೋ ವೈರಲ್ ಆಗಿದೆ. ಅದರ ಬೆನ್ನಲ್ಲೇ ಹಿರಿಯೂರಿನ ಬಳಿ ಶುಕ್ರವಾರ ರಾತ್ರಿ ದೇವರಾಜೇಗೌಡ ಅವರನ್ನ ಬಂಧಿಸಲಾಗಿದೆ ಕೂಡ. ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಜೊತೆಗೆ ದೇವರಾಜೇಗೌಡ ನಡೆಸಿದ್ದೆನ್ನಲಾದ ಮೊಬೈಲ್ ರೆಕಾರ್ಡಿಂಗ್ ಆಡಿಯೋದಲ್ಲಿರುವ ಸಂಭಾಷಣೆಯಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವರೊಂದಿಗೆ ಫೋನಿನಲ್ಲಿ ಮಾತನಾಡಿದ್ದೆ, ಅವರನ್ನ ಭೇಟಿಯಾಗಿದ್ದೆ ಎಂಬುದನ್ನ ಎಲ್ಲಿಯೂ ಹೇಳಬೇಡ ಎಂದು ದೇವರಾಜೇಗೌಡಗೆ ಶಿವರಾಮೇಗೌಡ ಅವರು ಸೂಚನೆಯನ್ನ ನೀಡಿದ್ದಾರೆ. ಮಹಿಳೆಗೆ ಲೈಂಗಿಕ ಕಿರುಕುಳ ಆರೋಪದ ಮೇಲೆ ವಕೀಲ ಜಿ ದೇವರಾಜೇಗೌಡ ಅವರನ್ನ ಶುಕ್ರವಾರ ಸಂಜೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ದೇವರಾಜೇಗೌಡ ವಿರುದ್ಧ ಏಪ್ರಿಲ್ ಒಂದರಂದು ಹೊಳೆನರಸೀಪುರ ಠಾಣೆಯಲ್ಲಿ ಮಹಿಳೆಯೊಬ್ಬರು ಲೈಂಗಿಕ ಕಿರುಕುಳದ ದೂರನ್ನ ನೀಡಿದರು. ಹತ್ತು ತಿಂಗಳ ಹಿಂದೆ ಪರಿಚಯವಾಗಿದ್ದ ದೇವರಾಜೇಗೌಡ ಆಗಾಗ್ಗೆ ಫೋನ್ ಮಾಡಿ ಹೊಳೆನರಸೀಪುರದಲ್ಲಿ ಮನೆ ಕಟ್ಟಿಸಿಕೊಡುತ್ತೇನೆಂದು ನಂಬಿಸಿದ್ದ. ಹೇಳಿದ ಹಾಗೆ ಕೇಳಿದರೆ ಮನೆ ನಿರ್ಮಾಣ ಕೆಲಸ ಬೇಗ ಮುಗಿಸುತ್ತೇನೆಂದು ದೈಹಿಕವಾಗಿ ದುರುಪಯೋಗ ಮಾಡಿದ, ಅಶ್ಲೀಲ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡುತ್ತಿದ್ದ ಎಂದು ಮಹಿಳೆಯೊಬ್ಬರು ಆರೋಪಿಸಿದರು. ಈ ಸಂಬಂಧ ವಿಚಾರಣೆಗೆ ಕರೆದರೂ ಕೂಡ ದೇವರಾಜೇಗೌಡ ಹಾಜರಾಗಿರಲಿಲ್ಲ. ಹೊಳೆನರಸೀಪುರ ಪೊಲೀಸರ ಮಾಹಿತಿ ಮೇರೆಗೆ ಹಿರಿಯೂರು ಪೊಲೀಸರು ದೇವರಾಜೇಗೌಡರನ್ನ ವಶಕ್ಕೆ ಪಡೆದಿದ್ದು ತಡರಾತ್ರಿ ಠಾಣೆಗೆ ಕರೆತಂದಿದ್ದಾರೆ ಎನ್ನಲಾಗ್ತಿದೆ.
ಮಹಿಳೆಯಿಂದಲೇ ಹನಿ ಟ್ರಾಪ್, ದೇವರಾಜೇಗೌಡ ಸ್ಪಷ್ಟನೆ. ಹೌದು, ಬಂಧನಕ್ಕೆ ಒಳಗಾಗುವ ಮುನ್ನ ದೇವರಾಜೇಗೌಡ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿ ತಮ್ಮ ವಿರುದ್ಧ ದಾಖಲಾದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜ್ಯೋತಿ ಎಂಬ ಮಹಿಳೆ ತನ್ನ ಗಂಡ ಎಂದು ಧರ್ಮೇಂದ್ರ ಎಂಬುವನ ಜೊತೆ ಆರು ತಿಂಗಳ ಹಿಂದೆ ನನ್ನ ಕಚೇರಿಗೆ ಬಂದು ಜಮೀನು ನೋಂದಣಿಗೆ ರೇವಣ್ಣ ಅವಕಾಶ ನೀಡುತ್ತಿಲ್ಲ, ಸಹಾಯ ಮಾಡಿ ಎಂದು ಕೇಳಿಕೊಂಡಿದ್ಲು. ನಾನು ಈ ವಿಚಾರವಾಗಿ ಎ ಸಿ ಕಚೇರಿಗೆ ಹೋಗಿ ಎಂದು ಹಲವು ಬಾರಿ ಹೇಳಿ ಕಳುಹಿಸಿದೆ. ಆಕೆ ಪದೇ ಪದೇ ಬಂದು ಎಷ್ಟು ಸಲ ಹೋದರೂ ಅಲ್ಲಿ ಕೆಲಸವಾಗ್ತಿಲ್ಲ ಅಂತ ಹೇಳಿದರು. ಆಗ ನಾನೇ ಎ ಸಿ ಕಚೇರಿಗೆ ಹೋದಾಗ ಎ ಸಿ ಅವರು ನೀವ್ಯಾಕೆ ಬರಲು ಹೋದ್ರಿ, ಹೇಳಿ ಕಳಿಸಿದ್ರೆ ಸಾಕಿತ್ತು ಎಂದರು. ಅದಕ್ಕೆ ನಾನು ಇವರು ತುಂಬಾ ಸಲ ಬಂದರೂ ಕೆಲಸ ಮಾಡಿಕೊಡ್ಲಿಲ್ವಂತೆ ಎಂದೆ. ಅದಕ್ಕೆ ಎ ಸಿ ಅವರು ಇವರು ಒಂದು ಬಾರಿಯೂ ಇಲ್ಲಿಗೆ ಬಂದಿಲ್ಲವಲ್ಲ ಎಂದು ಹೇಳಿದಾಗ ನನಗೆ ಅನುಮಾನ ಬಂತು. ಒಂದು ದಿನ ತಡರಾತ್ರಿ ಆಕೆ ವಿಡಿಯೋ ಕಾಲ್ ಮಾಡಿ ಹಾಯ್ ಎಂದು ಕೈ ಬೀಸಿದ್ಲು. ನಾನು ಆಕೆಗೆ ಇಷ್ಟು ಹೊತ್ತಿನಲ್ಲಿ ಏಕೆ ಕರೆ ಮಾಡಿದೆ ಎಂದು ಬೈದು ಕಾಲನ್ನು ಕಟ್ ಮಾಡಿದೆ. ಮತ್ತೆ ಕರೆ ಮಾಡಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ಲು. ಆಕೆಯ ಮುಂದೆ ಇಬ್ಬರು ಸುಂದರವಾದ ಯುವತಿಯರಿದ್ರು. ಆಗಲೂ ನಾನು ಕಟ್ ಮಾಡಿದೆ. ಈಕೆ ನನ್ನನ್ನು ಹನಿ ಟ್ರಾಪ್ ಮಾಡ್ತಿದ್ದಾಳೆ ಎಂದನಿಸಿ ಜ್ಯೋತಿ ಹಾಗೂ ಧರ್ಮೇಂದ್ರ ಸೇರಿದಂತೆ ನಾಲ್ವರ ಮೇಲೆ ದೂರು ದಾಖಲಿಸಿದೆ. ನನ್ನ ಮೊಬೈಲನ್ನು ಯಾರು ಬೇಕಾದರೂ ಪರಿಶೀಲಿಸಲಿ, ನಾನು ಒಂದು ಬಾರಿಯೂ ಆಕೆಗೆ ಕರೆ ಮಾಡಿಲ್ಲ ಎಂದು ವಿಡಿಯೋದಲ್ಲಿ ದೇವರಾಜೇಗೌಡರು ಸ್ಪಷ್ಟನೆಯನ್ನ ನೀಡಿದ್ದಾರೆ.